VK digital ನ್ಯೂಸ್ಗೆ ಸ್ವಾಗತ. ನಾನು ಮೌರ್ಯ ಪೂಜಾರಿ. ವಿಶ್ವ ವಿಜ್ಞಾನ ದಿನ ಎಲ್ಲರಿಗೂ ಕೂಡ ಖುಷಿ ತರುವ ವಿಷಯ. ಆದರೆ chandrayana 4 ಮತ್ತೆ ನಮ್ಮ ಗುರಿ ಎಂದಿದೆ. ಭವಿಷ್ಯದಲ್ಲಿ chandrayana 4 ಮತ್ತು 5 ಯೋಜನೆ ಯಶಸ್ವಿಯಾಗಿ ಪೂರೈಸಿದೆ. ಭಾರತದಲ್ಲಿ ಇನ್ನು isro ತನ್ನದೇ ಆದಂತಹ ಹೆಸರು ಮಾಡಿದೆ. ಬಾಹ್ಯಾಕಾಶ ಖಗೋಳ ವಿಜ್ಞಾನ ವಿಭಾಗದಲ್ಲಿ ಡಾಕ್ಟರ್ ವಿ ರಾಧಾಕೃಷ್ಣನ್ ಅವರು ಹೇಳಿದಂತೆ ಮೈಸೂರು ವಿಶ್ವವಿದ್ಯಾಲಯದ ವತಿಯಿಂದ ವಿಶ್ವ ವಿಜ್ಞಾನ ದಿನ ಆಚರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಚಂದ್ರಯಾನ 1, 2, 3 ಯಶಸ್ವಿಯಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 2040ರ ಗುರಿಯೊಂದಿಗೆ chandrayana 4 ಮತ್ತು 5 ಎಂಬ ವಿಶೇಷ ಯೋಜನೆಗೆ ಅವಕಾಶ ಕೊಟ್ಟಿದ್ದಾರೆ. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಜಾಗತಿಕ ಭಾರತದ ಸಾಧನೆ ಇನ್ನಷ್ಟು ಉತ್ತುಂಗಕ್ಕೆ ಏರಲಿದೆ ಎಂದು ಅವರು ತಿಳಿಸಿದ್ದಾರೆ. ನಾಸಾ, ESI, NSA ಸೇರಿದಂತೆ ವಿವಿಧ ಸಂಸ್ಥೆಗಳು ತಮ್ಮದೇ ಆದಂತಹ ಕಾರ್ಯಯೋಜನೆಗಳನ್ನು ರೂಪಿಸಿವೆ. ಇನ್ನು ಕಾಶ್ಮೀರ ಗುಹೆಯೊಂದರಲ್ಲಿ 5000 ವರ್ಷದ ಹಿಂದೆ ಆದಿಮಾನವ ಬಾಹ್ಯಾಕಾಶದಲ್ಲಿ ನಕ್ಷತ್ರ ಹಿಡಿಯುವ ಬೆಳವಣಿಗೆಯನ್ನು ಚಿತ್ರಿಸಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಕರೆತಂದಿರುವ ಕುತೂಹಲವೇ ಇದು ವಿಜ್ಞಾನ ಎನ್ನುತ್ತೇವೆ. ಇನ್ನು ವಿಜ್ಞಾನ ಕ್ಷೇತ್ರದಲ್ಲಿ ಸಂಶೋಧನೆ ಬಹಳ ಮುಖ್ಯವಾಗಿದೆ. ಇದಕ್ಕೆ isro ಯಾವಾಗಲೂ ಕೂಡ ಬದ್ಧವಾಗಿರುತ್ತದೆ ಎಂದು ಅವರು ತಿಳಿಸಿದ್ದಾರೆ. ಇದು ಈವರೆಗಿನ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK news digital. ನಮಸ್ಕಾರ.